ಸರ್ ನಮಸ್ಕಾರ, ನಾನು ರಾಜು ಅಂತ. ಮೂಲತಃ ನಾನು ಕುಣಿಗಲ್ಲು. ಕುಣಿಗಲಿಂದ ಒಂದು 4 ಕಿಲೋಮೀಟ್ರ್ ದೂರದಲ್ಲಿ ನಿಲತ್ತಳ್ಳಿನ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ನಾವು ಒಂದು ಹೈಟೆಕ್ ಶೆಡ್ಡನ್ನು ಮಾಡಿದ್ದೀವಿ. ಆ ಶೆಡ್ಡಲ್ಲಿ ನಾವಿಲ್ಲ ಅಂದರೂ ಒಂದು 110 ಕುರಿ ಸಾಕಿದ್ದೀವಿ. ವಿವಿಧ ತಳಿಯ ಕುರಿಗಳನ್ನ ಸಾಕಿದ್ದೀವಿ. 5 ಜಾತಿ ಇದೆ ನಮ್ಮ ಹತ್ರ. 5 ಜಾತಿ ಯಾಕೆ ಸಾಕಿದ್ದೀವಿ ಅಂದರೆ, ನಾನು ಮೂಲತಃ ಕಾರ್ಪೆಂಟ್ರು ಕೆಲಸ ಮಾಡ್ತಾ ಇದ್ದವನು, ಹಿಂಗೆ ಇದ್ದವನು. ಒಂದು ದಿವಸ ನನಗೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಇದಾಯಿತು, ತೊಂದರೆ ಆಯಿತು. ಈ ಕೊರೋನಾ ಟೈಮಲ್ಲೂ ಒಂದು ಸ್ವಲ್ಪ ಎಲ್ಲ ಸುಮ್ಮನೆ ಓಡಾಡ್ಕೊಂಡಿದ್ದು. ಆವಾಗ ಯೋಚನೆ ಬಂತು, ಯಾಕೆ ನಾವು ಈ ಥರ ಒಂದು ಕುರಿ ಸಾಗಾಣಿಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಕುರಿ ಸಾಕಾಣಿಕೆ ಮಾಡೋಣ ಅಂತ ಒಂದು ನಮ್ಮ ಸ್ನೇಹಿತರ ಹತ್ರ ಮಾತಾಡಿದೆ. ಆಯಿತು ಸರ್, ನೀವು ಮಾಡಿ, ನೀವು ನನ್ನ ಬೆಂಬಲ ಇದೆ ಅಂದರು. ಬರೀ ನಾಟಿ ಸಾಕಿದ್ರೆ ಆಗಲ್ಲ, ಇದು ನಾಟಿ ಅಂದರೆ ಬರೀ ನಾಟಿ ಕೇಳಲ್ಲ ಜನ, ಎಲ್ಲ ಥರ ಜಾತಿ ಕೇಳ್ತಾರೆ ಅಂದ್ಬಿಟ್ಟು ಆಮೇಲೆ ಒಂದು ಬ್ರೀಡ್ ಮಾಡೋಣ ಅಂತ ಒಂದು 4 ನಾರಿ ಸುವರ್ಣ ತಂದೆ. ನಾರಿ ಸುವರ್ಣ ಆದಮೇಲೆ ಯಾಕೆ ನಾವು ಒಂದು ಸ್ವಲ್ಪ ಅಮೀನ್ಗಡ ಇಲ್ಲಿ ಈ ಕಡೆ ಹೋಗಬಾರ್ದು, ಇದು ತರಬೇಕು ಅಂತ ಅದು ಅಮೀನಗಡ ಕುರಿನೂ ತಂದು, ಎಳಗ ತಂದು, ಕೆಂಗೂರಿ ತಂದು, ಇವೆಲ್ಲ ಒಳ್ಳೆ ರೀತಿ ಸಾಕ್ತಾಯಿದ್ದೀವಿ. ಇವೇನಿರೋ ನಾವು ತರಬೇಕಾದ್ರೆ ಒಂದು 18ರಿಂದ 20 kg ಇರುತ್ತೆ. ಅಂಥ ಕುರಿ ತಂದು ನಾವು 8,000 9,000 ಆಗುತ್ತೆ, ಒಂದು 7,500ದವರೆಗೂ ಸಿಗುತ್ತೆ. ನಾವು ಆರಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಥರ ತಂದು ನಾನು 6 ತಿಂಗಳು ಸಾಕಿ ಎಲ್ಲ ಲೇಬರ್ ಕಾಸ್ಟ್ ತೆಗೆದ್ರೂ ನಾನು ಒಂದು 3-3,500 ರೂಪಾಯಿ ನನಗೆ ಲಾಭ ಸಿಕ್ಕೇ ಸಿಗುತ್ತೆ. 6-6 ತಿಂಗಳಿಗೆ ಸೇಲ್ ಮಾಡ್ತೀವಿ. ನಾನು ಯಾಕೆ ಈ ಥರ ಮಾಡಿದ್ದೀನಿ ಅಂದರೆ, ಇವಾಗ ಸಂತೆಗೆ ಹೋಗ್ತೀವಿ ನಾವು. ಸಂತೆಗೆ ಹೋದಾಗ ಏನಾಗುತ್ತೆ, ಅದೊಂದು ಜಾತಿ ಐತೆ, ನನಗೆ ಆ ಜಾತಿ ಬೇಡ ಕಣೋ, ನನಗೆ ಈ ಜಾತಿ ಬೇಕು ಅಂತಾರೆ. ಈ ಜಾತಿ ಬೇಡ ಅಂದ್ರೆ ಆ ಜಾತಿ ಬೇಡ ಅಂತ. ಆದ್ದರಿಂದ ನಾನು ಏನು ಸಂತೆ ಥರನೇ ಇರಲಿ ಅಂತ ಏನು ಮಾಡಿಬಿಟ್ಟು ಎಲ್ಲ ಜಾತಿನೂ ಮಿಕ್ಸಿಂಗ್ ಮಾಡಿ ನಮ್ಮ ಹತ್ರ ಡೈರೆಕ್ಟ್ ಬಂದು ಇಲ್ಲೇ, ಸರ್ ನನಗೆ ಈ ಕುರಿ ಬೇಕು, ಅದೇನು ಹೇಳಿ, ಅದೇನು ತೂಕ ಕೊಡ್ತೀರೋ ಇಲ್ಲ ಉಂಡೆ ಹೇಳ್ತೀರೋ ಹೇಳಿ ಅಂದರೆ ಅದು ಎಲ್ಲ ರೀತಿ ಹೇಳೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ನಾವು ತಂದಾಗ ಅದು 20-25 kg ಇರುತ್ತೆ ಕುರಿ. ಇಲ್ಲಿ ಮಾರಾಟ ಮಾಡಬೇಕಾದ್ರೆ ಒಂದು 40 kgವರೆಗೂ ಬರುತ್ತೆ. 40, 38, 35 kgವರೆಗೂ ಕುರಿಗಳು ಇದ್ದೇ ಇರುತ್ತೆ. ನಮಗೆ ಒಳ್ಳೆ ಲಾಭದಾಯಕನೇ ತಂದುಕೊಡುತ್ತೆ. ಕುರೀಲಿ ಏನು ಲಾಸ್ ಏನು ಇಲ್ಲ. ನಾವು ಫೀಡು ಮೇವು ಒಂದು ಕರೆಕ್ಟಾಗಿ ಹಾಕೊಂಬಂದರೆ ಕುರೀಲಿ ಯಾವ ತೊಂದರೆನೂ ಇಲ್ಲ. ನಮಗೆ ಮಾರ್ಕೆಟ್ಗೇನು ತೊಂದರೆ ಇಲ್ಲ. ಮಾರ್ಕೆಟ್ಗೆ ಜನ ಬಂದು ನಮಗೆ ಕುರಿನ ಈ ಉಂಡೆ ತೂಕ ಹಾಕು ಅಂದರೂ ತೂಕ ಹಾಕ್ತೀವಿ. ನಮಗೆ ಜಾಸ್ತಿ ಸಹ ನಮಗೆ ಉಂಡೆ ತೂಕ ಬೇಡ, ನೀವು ಮಾಂಸ ಏನು ರೇಟ್ ಕೊಡ್ತೀರಾ ಅಂದರೆ ಆ ಮಾಂಸದ ನೀವು ಅಂಗಡಿ ರೇಟ್ಗಿನ 50 ರೂಪಾಯಿ ಕಮ್ಮಿ ಇರುತ್ತೆ ನಮ್ಮ ಹತ್ರ. ನೀವು ತೋರಿಸಿದ್ದನ್ನ ಮರಿನ ಇಲ್ಲೇ ಕಟ್ ಮಾಡಿಸಿ ನಿಮಗೆ ಮಾಂಸನ ತೂಕ ಕೊಡ್ತೀವಿ. ಕ್ಯಾಲ್ಸಿಯಂ ಕಲ್ಲು ಅಂತ ಇದು ಸರ್, ಇದು ಸ್ಟೋನು. ಈ ಕುರಿಗಳಿಗೆ ಏನು ಅಂದರೆ, ನಾವು ಎಲ್ಲ ಕುರಿಗಳನ್ನ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಆಚೆ ಮೇಯಿಸ್ಕೊಂಡು ಹೋಗ್ತಾರೆ. ನೆಲದಲ್ಲಿ ಅವ್ರಿಗೆ ಬೇಕಾಗಿದ್ದ ಮಿನರಲ್ಸು ಇವೆಲ್ಲ ಏನಿದೆ ವಿಟಮಿನು ಅದು ನೆಲದಲ್ಲಿ ಸಿಗುತ್ತೆ, ಅದು ತಿನ್ನುತ್ತೆ. ನಾವು ಶೆಡ್ಡಲ್ಲಿ ಸಾಕಿರೋದ್ರಿಂದ ಅವಕ್ಕೆ ಸಿಗಲ್ಲ. ಆ ಉದ್ದೇಶದಿಂದ ಏನು ಮಾಡಿದೆ ಕಂಪ್ನಿಯವನು ಏನು ಮಾಡಿದ್ದಾನೆ, ಈ ಶೆಡ್ಡಲ್ಲಿ ಸಾಕೋದಕ್ಕೆ ಅಂತಲೇ ಈ ಥರ ನಮಗೆ ಸ್ಟೋನ್ ಬಿಟ್ಟಿದ್ದಾರೆ. ಈ ಸ್ಟೋನ್ ಯಾಕೆ ಕಟ್ಟಿದ್ದೀವಿ ಅಂದರೆ, ಇವು ಎಲ್ಲೂ ಹೋಗಲ್ವಲ್ಲ, ಅವಕ್ಕೆ ಬಾಯಿ ಇದಾದಾಗ ವಿಟಮಿನ್ ಬೇಕಾದಾಗ ಇಲ್ಲಿ ಬಂದು ಅವೇ ನೆಕ್ಕುತ್ತೆ. ಅವು ಒಂದು ಸತಿ ನೆಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಕುರಿಗಳು ಬಂದು ನೆಕ್ತಾ ಇರುತ್ತೆ ಈ ಕಲ್ಲನ್ನ. ಇದು ಬಂದು ನಮಗೆ ಒಂದು ಸತಿ 2 kg ಕಲ್ಲು ಬರುತ್ತೆ. ಇದು ಒಂದು ಸತಿ ಹಾಕಿದ್ರೆ ಒಂದು ತಿಂಗಳು 2 ತಿಂಗಳವರೆಗೂ ಬಾಳಿಕೆ ಬರುತ್ತೆ. ಇದು ಕುರಿ ಚೆನ್ನಾಗಿ ನೆಕ್ತು ಅಂದರೆ ಅದೇನು ನಮಗೇನು ಖಾಲಿಯಾದರೂ ಚಿಂತೆ ಇಲ್ಲ. ಅದರ ರೇಟ್ ಬಂದು ಒಂದು 200 ರೂಪಾಯಿ ಅಷ್ಟೇ. ಇನ್ನೂ ಹಾಕಿದಷ್ಟು ತುಂಬ ಒಳ್ಳೆಯದೇ ಹೊರತು ಅದೇನು ನಮ್ಮಿಂದ ಕೆಟ್ಟದೇನಲ್ಲ ಅದು ಕಲ್ಲು. ಕೆಲವ್ರು ಹೇಳ್ತಾರೆ, ಅಯ್ಯೋ ಕೊಂಬಿದ್ರೆ ಎಲ್ಲ ಕಿತ್ತಾಡ್ತವೆ ಗುದ್ದಾಡ್ತವೆ ಅಂತ. ನೀವೇ ಲೈವಲ್ಲಿ ನೋಡಿ, ಅಲ್ಲಿ ಯಾವ್ದಾದ್ರು ಕಿತ್ತಾಡ್ತಾ ಇದೆಯಾ ನೋಡಿ. ಅವು ಎಲ್ಲೋ ಒಂದೊಂದು ಟೈಮ್ ಒಂದೊಂದು ಸತಿ ಗುದ್ದಾಡೋದು ಮಾಮೂಲಿ, ಅದು ಕುರಿಗಳು ಅದರ ಅಭ್ಯಾಸ ಅದು. ಅದು ಇವು ಎಲ್ಲ ಒಟ್ಟಿಗಿದ್ದಾಗ ಯಾವುದೇ ಕಾರಣಕ್ಕೂ ಇಲ್ಲಿ ಗುದ್ದಾಡೋ ಇದು ಇಲ್ಲ ಸರ್. ದಳ್ಳಾಳಿಗಳು ಅಂದರೆ ನಾವು ಮಾರ್ಕೆಟ್ಗೆ ಹೋದಾಗ ನಾವು ತಗೊಂಡೋಗಿ ಕುರಿಗಳನ್ನ ಚೆನ್ನಾಗೇ ಇರ್ತವೆ. ಕುರಿಗಳನ್ನ ತಗೊಂಡೋಗಿ ನಿಲ್ಲಿಸಿದಾಗ ಸುಮ್ಮನೆ ಬರ್ತಾರೆ, ಅವರಿಗೆ ರೇಟ್ ಕಮ್ಮಿ ಕೊಟ್ಟು ಅವ್ರು ಹೋಗ್ಬಿಡ್ಲಿ ಅನ್ನೋ ಉದ್ದೇಶದಿಂದ ಸೊಂಟ ಆಡುತ್ತೆ, ಏನೇ ಕುರಿಲಿ ಏನೂ ಇಲ್ಲ, ಏನು ಹಿಂಗೆ ಸಾಕಿದ್ಯಾ ಹಂಗೆ ಸಾಕಿದ್ಯಾ ಅಂತ ನಮಗೆ ಒಂದು ಎದುರಿಸ್ತಾರೆ. ನಾವು ಮಾರ್ಕೆಟ್ಗೆ ಹೋದಾಗ ಯಾವತ್ತೂ ಎದುರಬಾರ್ದು. ಕುರಿ ನಾವು ವಾಪಸ್ ತಂದ್ಬಿಟ್ರೂ ಪರವಾಗಿಲ್ಲ ನಮ್ಮ ಶೆಡ್ಗೆ, ಅದು ಕುರಿ ನಮಗೇನು ತೊಂದರೆ ಕೊಡಲ್ಲ, ಇಲ್ಲೇ ಬಂದು ಗ್ರಾಹಕ ತಗೊಂಡೋಗ್ತಾರೆ. ಅದರಿಂದ ನಾವು ದಳ್ಳಾಳಿಗೆ ಎದುರ ಅವಶ್ಯಕತೆ ಇಲ್ಲ. ದಳ್ಳಾಳಿಗಳ ಹತ್ರ ನಾವು ಮಾತಾಡೋದೇನಿದ್ರೆ, ನಮ್ಮ ಕುರಿ ಇದು ಇರೋದು ಇದಪ್ಪ, ನಿನಗೆ ಇಷ್ಟ ಇದ್ದರೆ ತಗೊಂಡೋಗು ನನ್ನ ಬೆಲೆಗೆ, ಇಲ್ಲ ಅಂದರೆ ಕೊಡಲ್ಲ ಅಂತ ಹೇಳಿ ಕಳಿಸೋದು ನಮ್ಮದು ಒಳ್ಳೆಯದು ರೈತರುಗಳು. ಆಮೇಲೆ ಇವಾಗ ತಗೊಳ್ಳೋ ಒಬ್ಬ ಗ್ರಾಹಕ ಬಂದಿರ್ತಾನಲ್ಲಿ, ಈ ದಳ್ಳಾಳಿ ಏನು ಮಾಡ್ತಾನೆ, ನಮ್ಮ ಎದುರಿಗೆ ಬಂದು ಅವನು ಬಂದು ಆ ಬೆಲೆನ ಅಲ್ಲಿ ಬೀಳಿಸ್ತಾನೆ. ಆವಾಗ ಗ್ರಾಹಕನಿಗೆ ಏನಾಯ್ತದೆ ಅಲ್ಲಿ, ಇದೇನೋ ಇದ್ರ ರೇಟ್ ಕಮ್ಮಿ ಇರಬೇಕು ಅಂತ ಅವನು ತಗೊಳ್ಳೋವನು ಈ ದಳ್ಳಾಳಿಯಿಂದ ಹೋಗ್ಬಿಡ್ತಾನೆ. ಈ ತೊಂದರೆನ ನಾವು ತಪ್ಪಿಸ್ಬೇಕು. ದಳ್ಳಾಳಿಗಳನ್ನ ಮುಂದೆ ಜಾಸ್ತಿ ನಾವು ಮಾತಾಡೋಕೆ ಕೊಡಬಾರ್ದು. ನಮ್ಮ ರೇಟ್ ಇದೆ ತಗೊಳ್ಳೋದ್ರೆ ತಗೋ, ಇಲ್ಲದ್ರೆ ಹೋಗಪ್ಪ ನೀನು ಅಂತ ಹೇಳಿ ಕಳಿಸೋದು. ಟೋಟಲ್ ನಮಗೆ ಶೆಡ್ ಖರ್ಚು ಬಂದು ಒಂದು 15 ಲಕ್ಷ ಖರ್ಚಾಗಿದೆ ಸರ್. 15 ಲಕ್ಷ ಅಂದರೆ ನಾವು ಇಲ್ಲಿ ಆಚೆಗಡೆ ನೋಡಿ, ಆಚೆಗಡೆನೇ ತೋರಿಸಿ ಈ ಫೆನ್ಸಿಂಗ್ ಮೇಲೆ ಸೇರಿ ಮಾಡಿದ್ದೀವಿ. ಯಾಕಂದರೆ ನಾವು ಒಂದು ಅರ್ಧ ಎಕರೆ ಜಮೀನಲ್ಲಿ ಪೂರ್ತಿ ಫೆನ್ಸಿಂಗ್ ಆಗಿದೆ. ಈ ಶೆಡ್ ಯಾವ ರೀತಿ ಎತ್ತಿದ್ದೀವಿ ಅಂದರೆ 2 ಸ್ಟೆಪ್ಪು ಮಾಡಿರೋದ್ರಿಂದ ಎಲ್ಲ ಪಿಚ್ಕೆನೂ ಮಧ್ಯದಲ್ಲಿ ಬೀಳುತ್ತೆ. ಇಲ್ಲ ಅಂದರೆ ಇದು 20 ವರ್ಷ ಶೆಡ್ಡು ಬಾಳಿಕೆ ಬರೋಂಥ ಶೆಡ್ಡು, ಎಲ್ಲ ಹೈಟೆಕಾಗಿ ಶೆಡ್ ಮಾಡಿದ್ದೀವಿ. ಹೈಟೆಕ್ ಯಾಕೆ ಮಾಡಿದ್ದೀವಿ ಅಂದರೆ ನಮಗೆ ಲೇಬರ್ ಕಾಸ್ಟ್ ಕಮ್ಮಿ ಬರಬೇಕು. ನಾವು ಯಾವಾಗಲೂ ಲೇಬರ್ನೇ ಡಿಪೆಂಡ್ ಆಗಬಾರ್ದು. ನಾವೇ ಯಾರೂ ಇಲ್ಲದೆ ಅವರು ಕೆಲಸ ಮಾಡೋಂಥ ಧೈರ್ಯದಲ್ಲಿರಬೇಕು. ಆ ಉದ್ದೇಶದಿಂದ ನಾವೇನು ಮಾಡಿದ್ದೀವಿ ಅಂದರೆ, ಒಂದು ಲೇಬರ್ ಕರ್ಕೊಂಡ್ರಿ, ಅವ್ನು 600 ರೂಪಾಯಿ 700 ರೂಪಾಯಿ ಅಂದರೆ ಒಬ್ಬ ಲೇಬರ್ ಕೆಲಸಕ್ಕೆ ಬರೋಲ್ಲ. ಇವಾಗ ಅವನು ಜಾಸ್ತಿ ಕೆಲಸ ಕೊಟ್ಟರೆ ಲೇಬರ್ಗಳು ನಿಲ್ಲಲ್ಲ, ಲೇಬರ್ ಹೊರಟು ಬಿಡ್ತಾರೆ. ಕೆಲಸ ಯಾವಾಗ ಕಮ್ಮಿ ಇದೆ ಲೇಬರು ನಮಗೆ ಕೆಲಸ ಮಾಡ್ತಾ ಇರ್ತಾರೆ. ನಾವು ಒಂದು ಸತಿ 15 ಲಕ್ಷ ರೂಪಾಯಿ ಹಾಕಿದ್ದೀವಿ ಅಂತ ನಾವು ತಿಳ್ಕೊಬಾರ್ದು. ಅದು ದಿನದ ಲೆಕ್ಕನೂ ನಾವು ಲೆಕ್ಕ ಹಾಕಿ ನೋಡ್ಕೋಬೇಕು. ದಿನದ ಲೆಕ್ಕ ಹಾಕಿ ನೋಡ್ಕೋಬೇಕು ಅಂದರೆ ನಮ್ಗೆ ಅಲ್ಲಿ ಉಳಿತಾ ಇರ್ತದೆ ದುಡ್ಡು. ಈ ಒಂದು ಸತಿ ಪಿಚ್ಕೆ ಲೋಡ್ ಆಗಿದ ತಕ್ಷಣ ನಮ್ಮ ತೋಟಕ್ಕೇ ಫಸ್ಟು ಎಲ್ಲ ತೋಟಕ್ಕೂ ಫಲವತ್ತು ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಬರೋಣ ಯಾರ ಗ್ರಾಹಕರಿಗೆ ಇಲ್ಲಿ ಪಿಚ್ಕೆಗೆ ತುಂಬ ಬೇಡಿಕೆ ಇದೆ, ಯಾರಿಗೂ ಇನ್ನೂ ನಾವು ಕೊಟ್ಟಿಲ್ಲ, ಇನ್ನು ಮೇಲೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು ನಾವು. ಸರ್, ನಾವು ಫೈಬರ್ ಮ್ಯಾಟ್ ಹಾಕಿರೋದು ನೋಡಿ, ಆ ಮ್ಯಾಟಿಂದ ಈ ಪೋರ್ಷನ್ಗೆ ಎಲ್ಲ ಪಿಚ್ಕೆಗಳು ಬೀಳುತ್ತೆ. ಒಂದು 3 ಲೋಡಷ್ಟು ಸ್ಟಾಕು ಅಲ್ಲೇ ಇರುತ್ತೆ ನೋಡಿ. ಕೆಳಗಡೆ ಮಾಡಿದ್ದೀವಿ, ಬನ್ನಿ ಹಂಗೆ ಒಳಗೆ ಇಲ್ಲಿ ನೋಡಿ, ಈ ಕುರಿಗಳನ್ನ ಕೆಳಗಡೆ ಪಿಚ್ಕೆ ಬೀಳಂಗೆ ಮಾಡಿದ್ದೀವಿ. ಇಲ್ಲೂ ಇಲ್ಲಿ ಯಾಕೆ ಮಾಡಿದ್ದೀವಿ ಇದು ಅಂದರೆ, ನಾವು ಇದನ್ನು ವಾರಕ್ಕೆ ಒಂದು ಸತಿ ತೆಗಿತೀವಿ. ಹಸು ಸಾಗಾಣಿಕೆ ಮಾಡಿರೋದ್ರಿಂದ ಒಂದು ಕಡೆ ಹಸು, ಒಂದು ಕಡೆ ಕುರಿ. ನೋಡಿ, ಈ ಜಾಗದಲ್ಲಿ ಅಲ್ಲಿ ಆ ಜಾಗ ಕೆಳಗಿಂದ ಪಿಚ್ಕೆ ಬೀಳೋ ಜಾಗಕ್ಕೆ ನೈಸ್ ಮಾಡಿಸಿದ್ದೀವಿ. ಯಾಕೆ ನೈಸ್ ಮಾಡಿಸಿದ್ದೀವಿ ಅಂದರೆ, ನಾವು ಪಿಚ್ಕೆನ ಕ್ಲೀನಾಗಿ ಎಳ್ಕೊಂಬಿಡ್ಬೇಕು. ಈ ಪ್ರೆಷರ್ ವಾಷರ್ ಇದೆ ನಿಮ್ಮ ಹತ್ರ, ಆ ಪ್ರೆಷರ್ ವಾಷಲ್ಲಿ ವಾಶ್ ಮಾಡಿದ್ರೆ ಪೂರ್ತಿ ಎಲ್ಲ ನೀಟಾಗಿ ಹೋಗುತ್ತೆ ಶೆಡ್. ಜಾಗ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವೇನು ಮಾಡಿದ್ದೀವಿ ಅಂದರೆ, ಇದ್ರ ಮೇಲೆ ಮೇವು ಬೇರೆ ಸ್ಟಾಕ್ ಇಡೋದಕ್ಕೆ ಅಂತ ಒಂದು ಅಟ್ಟನೂ ಮಾಡಿದ್ದೀವಿ ಇದರಲ್ಲಿ. ನೋಡಿ, ಇಲ್ಲಿ ಏಣಿ ಮಾಡಿದ್ದೀವಿ. ಈ ಅಟ್ಟದಲ್ಲಿ ಬೇರೆ ನಮ್ದು ಏನಿದೆ ಈ ಶೆಡ್ಡಿನ ಸಾಮಗ್ರಿ ಎಲ್ಲ ಇದ್ರ ಮೇಲೆ ಮಡಗ್ಬೋದು. ಕುರಿಗಳಿಗೆ ಏನಾದ್ರು ಫೀಡ್ಸ್ ಇರ್ಬೋದು, ಅದರ ಸಾಮಾನು ಇರ್ಬೋದು, ಇನ್ನು ವೇಸ್ಟೇಜ್ ನಮ್ಮ ಸಾಮಾನು ಇರ್ಬೋದು, ಇವಾಗ ನಾವು ಬೇರೆ ಮಿಷಿನರಿಗಳಿರ್ಬೋದು, ಎಲ್ಲ ಇದನ್ನು ಮೇಲ್ ಮಡಗಿದ್ದೀವಿ. ಕುರಿಗಳನ್ನ ಹತ್ತಲಿಕ್ಕೆ ಇಳಿಲಿಕ್ಕೆ ಒಂದು ಸ್ಲೋಪಾಗಿ ಒಂದು ಅಲಗೆಲಿ ಒಡೆದು ಮಾಡಿದ್ದೀವಿ. ಅದು ಕುರಿ ಮೇಯ್ಲಿಕ್ಕೆ ನಾವು ಮುಂಚೆ ತಗಡು ಹಾಕಿದ್ದು, ತಗಡು ಶೀಟ್ ಹಾಕಿದ್ದು, ತಗಡು ಶೀಟಲ್ಲಿ ಬೆಂಡ್ ಮಾಡಿಸಿದ್ದು. ತಗಡು ಏನಾಗುತ್ತೆ ಅಂದರೆ ಅದು ಶಬ್ದನೂ ಜಾಸ್ತಿ ಬರುತ್ತೆ, ಬಾಳಿಕೆನೂ ಬರಲ್ಲ. ನಾವು ಅದರಿಂದ ಏನು ಮಾಡಿದ್ವಿ, ಈ ಫೈಬರ್ ಗೊಂತು ಕೆಲವರೆಲ್ಲ ಮಟ್ಟ ಫ್ಲಾಟಾಗಿ ಮಾಡ್ಕೋತಾರೆ. ಈ ಫ್ಲಾಟಾಗಿ ಯಾಕೆ ಮಾಡಿಲ್ಲ ನಾವು ಅಂದರೆ, ಒಂದು ಸ್ವಲ್ಪ ಮೇಲೆ ಹಿಂಗೆ ಎತ್ತದಂಗೆ ಮಾಡಿದ್ದೀವಿ. ಮೇವನ್ನ ತಿನ್ಬೇಕಾದ್ರೆ ಅವು ಆಚೆ ಬೀಳಿಸ್ತೇವೆ ಜಾಸ್ತಿ. ಆಚೆ ಬೀಳ್ತದೆ ನಿಂತ್ಕೊಂಡು ಒಂದು ಸ್ವಲ್ಪ ಬೆಂಡ್ ಮಾಡಿದ್ದೀವಿ ಈ ಇದನ್ನು. ಕುರಿ ಜೊತೆ ನಾವೇನು ಮಾಡಿದ್ದೀವಿ ಅಂದರೆ ಮಿಶ್ರತಳಿ, ನಾವು ಎಲ್ಲ ಜಾತಿಯ ನೋಡಿ, ನಾಟಿ ಕೋಳಿ ಇದೆ, ಟರ್ಕಿ ಇದೆ, ಆಮೇಲೆ ಗಿರಿರಾಜ ಕೋಳಿ ಇದೆ, ಆಮೇಲೆ ಗಿಣಿಪೋಲ್ ಅಂತ ಒಂದಿದೆ. ಇಷ್ಟೆಲ್ಲ ಇದರಲ್ಲೂ ನಾವು ಒಂದು ಸ್ವಲ್ಪ ಇವಾಗ ಮನೆಗಾಗಂತ ನಮಗೂ ಆಗಿ ಗ್ರಾಹಕರು ಕೊಡಲಿಕ್ಕೆ ಈ ಥರ ಕೋಳಿಗಳನ್ನೂ ಸಾಕಿದ್ದೀವಿ. ಕೋಳಿಗಳಲ್ಲಿ ಒಂದು ಏನು ಬೆನಿಫಿಟ್ ಇದೆ ಅಂದರೆ, ನೋಡಿ, ತೋಟದಲ್ಲಿ ಎಲ್ಲಾದರೂ ಒಂದು ಹುಲ್ಕಡ್ಡಿ ಬೆಳೆದಿದೆಯಾ ನೋಡಿ, ನೀವೇ ನೋಡಿ, ಒಂದು ಕಳೆ ಬೆಳೆಯಕ್ಕೆ ಬಿಡಲ್ಲ ಈ ಕೋಳಿಗಳು. ನೋಡಿ, ಇದು ಸಾರ್, ಇದು ಮೇಲೆ ಕುರಿಗಳು ಹತ್ತಕ್ಕೆ ನಾವು ಹತ್ಬೋದು. ಇದಕ್ಕೆ ಅಲಿಗೆ ಹಾಕಿದ್ದೀವಿ. ಅಲಿಗೆ ಅಂದರೆ ಇದು ಜಾಲಿ ಅಲಿಗೆ ಹಾಕಿದ್ದೀವಿ ನಾವು. ನೀವು ಎಷ್ಟು ತೂಕ ಬೇಕಾದ್ರೂ ತಗೊಂಡು ಇದ್ರ ಮೇಲೆ ಹೋಗ್ಬೋದು. ಒಂದು ಕಡೆ ಕುರಿ ಹತ್ತೋದಕ್ಕೆ, ಇನ್ನೊಂದು ಕಡೆ ನಾವು ಹೋಗಲಿಕ್ಕೆ. ಒಂದು 25 ಅಡಿ ಎತ್ತರದಲ್ಲಿ ಇದೆ ಈ ಶೆಡ್, ಟೋಟಲ್ ಎತ್ತರದಲ್ಲಿದೆ. ನಾವು ಯಾವ ಅಡಿಕೆ ಮರನೂ ಒಂದನ್ನು ತೆಗೆದಂಗೆ ಇಲ್ಲಿ ಅಡಿಕೆ ಮರನೂ ಸಹ ಹಾಗೆ ಬಿಟ್ಕೊಂಡು ಶೀಟ್ನ ಕಟ್ ಮಾಡಿ ಬಿಟ್ಟಿದ್ದೀವಿ. ನೋಡಿ, ಇಲ್ಲೂ ಒಂದು ಸಣ್ಣ ಅಡಿಕೆ ಮರ ಇದೆ, ಅದನ್ನು ಸಹ ಇಲ್ಲಿ ಮ್ಯಾಟ್ ಕಟ್ ಮಾಡಿ ಅಡಿಕೆ ಮರನ ವೇಸ್ಟ್ ಮಾಡ್ದಂಗೆ ನಾವು ಈ ಜಾಗನ ಇದು ಮಾಡಿದ್ವಿ. ಈ ಶೆಡ್ಡಿನ ಉದ್ದ ಬಂದು ನಿಮಗೆ 33 ಅಡಿ ಉದ್ದ ಇದೆ. ಔಟ್ ಸೈಡ್ ಹೋದರೆ 40 ಅಡಿ ಉದ್ದ ಬರುತ್ತೆ. ಕೆಳಗಡೆ ಒಂದು 50, ಮೇಲ್ಗಡೆ ಒಂದು 60 ಕುರಿ ಸಾಕಿದ್ದೀವಿ. ಶೆಡ್ಗೆ ಸರ್ ನಾವು ಈ ಫೈಬರ್ ಶೀಟ್ನ ಬಂದ್ಬಿಟ್ಟು ಇಲ್ಲಿ ಎಲ್ಲೂ ಸಿಗಲ್ಲ ಇದು, ಈ ಶೀಟು. ಇದನ್ನು ತಮಿಳ್ನಾಡಿಂದ ತರಿಸ್ತು. ಇದು ಒಂದು ಫೈಬರ್ ಮ್ಯಾಟ್ ಮೇಲೆ ಒಂದು 600 kgವರೆಗೂ ಇದ್ರ ಮೇಲೆ ತೂಕ ಹಾಕ್ಬೋದು. ಇದು ಮ್ಯಾಟು ರೆಡಿ ಆದಮೇಲೆ ನೀವು ಒಂದು ಪೂರ್ತಿ ಶೆಡ್ಡಲ್ಲಿ ಒಂದು ಬೈಕ್ನೇ ಓಡಿಸ್ಬೋದು, ಆ ಥರ ಕೆಪಾಸಿಟಿ ಇದೆ. ಇದು ಯಾವುದೇ ಕಾರಣಕ್ಕೂ ಮುರಿಯೋ ಇದು ಇಲ್ಲ, ಕಟ್ಟಾಗೋ ಇದು ಇಲ್ಲ.
ನಾವು 2 ವರ್ಷದಿಂದ ಇದನ್ನು ಹಾಕಿದ್ದೀವಿ, 2 ವರ್ಷದಿಂದ ಓಡಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಮ್ಯಾಟ್ ಏನಾದ್ರು ತೊಂದರೆ ಆಗಿದೆಯಾ ಏನು ಅಂತ. ನಾವಿಲ್ಲ ಅಂದರೆ ಒಂದು 5-6 ಜನ ಓಡಾಡ್ತೀವಿ, ಬರ್ತೀವಿ ಹೋಗ್ತೀವಿ. ಈ ಕುರಿಗಳೆಲ್ಲ ಈಗಲೂ ನಿಂತಿದೆ ನೋಡಿ ಕುರಿ, ಇದು ಶೆಡ್ ತುಂಬಾ. ಆಮೇಲೆ ನಾವು ಇಲ್ಲ ಎಲ್ಲ ಇದು ಮಾಡಿರೋದು ಎಲ್ಲ ತಗಡು ಶೀಟಲ್ಲೇ ಮಾಡಿದ್ದೀವಿ, ಪೈಪ್ ಸಿಸ್ಟಮಲ್ಲಿ. ಇಲ್ಲೂ ಒಂದು ಅಟ್ಟ ಮಾಡಿದ್ದೀವಿ, ಇಲ್ಲೂ ಏನಾದ್ರು ಇಡೋಕ್ಕೆ. ಇವಾಗ ಕೆಳಗಡೆ ಕುರಿ ಹೈಟಿಗೆ ಅದರಿಂದ ಮೇಲಕ್ಕೆ ಜಾಗ ವೇಸ್ಟ್ ಆಗುತ್ತೆ. ಇದರಲ್ಲೂ ಸಹ ನಾವು ಅದಕ್ಕೆ ಬೇಕಾದಂಥ ಔಷಧಿಗಳನ್ನ ಎಲ್ಲನ ಇಡಲಿಕ್ಕೆ ಇಲ್ಲೊಂದು ಸೆಲ್ಫ್ ಮಾಡಿದ್ದೀವಿ. ಇದು ಮೇಯ್ಲಿಕ್ಕೆ ಇದು ಟ್ರೇ ಮಾಡಿ, ಒಂದು ಟ್ರೇ ಮಾಡಿ ಇದನ್ನು ನಾವು ಕೆಳಗಡೆಯಿಂದ ಒಂದಡಿ ತಗೋಬೇಕು. ಒಂದಡಿ ತಗೊಂಡು ಇದು ಅಮ್ಮಮ್ಮ ಅಂದರೆ ಎಲ್ಲ ಟೋಟಲ್ಲು 1.5 ಅಡಿ ಹೈಟಲ್ಲಿ ನಿಂತಿರಬೇಕು ಕುರಿಗಳಿಗೆ. ಕುರಿಗಳು ಏನು ಮಾಡ್ತವೆ ಅಂದರೆ, ನಾವು ಮುಂಚೆ ಏನು ಮಾಡಿದ್ದು ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಜಾಸ್ತಿ ಬಿಟ್ಟಿದ್ದು. ಈ ಗ್ಯಾಪ್ ಜಾಸ್ತಿ ಬಿಟ್ಟಾಗ ಏನು ಮಾಡ್ತು ಅಂದರೆ ಕುರಿ ಅದರಿಂದನೇ ನುಗ್ಗಿ ಆಚೆ ಬಂದ್ಬಿಡೋದು. ಇದನ್ನು ನೋಡಿಕೊಂಡು ನಾವೇನು ಮಾಡ್ದು, ತಿರ್ಗಾ ಇನ್ನೂ ಒಂದೊಂದು ಸಪೋರ್ಟ್ ಮಾಡಿಸಿ ಈ ಕುರಿಗಳು ಆಚೆ ಬರ್ದಂಗೆ ಒಂದು ಸ್ವಲ್ಪ ನೋಡಿಕೊಂಡು ಇದು ಮಾಡ್ತವೆ. ಕುರಿಗಳು ಏನು ಮಾಡ್ತವೆ ಅಂದರೆ ಬಂದು ಪೈಪ್ನ ಮೇಯ್ಬೇಕಾದ್ರೆ ಗುದಿತವೆ, ಕಟ್ಟಾಗುತ್ತೆ, ವೆಲ್ಡಿಂಗ್ ಕಟ್ಟಾಗುತ್ತೆ. ಇವೆಲ್ಲ ನೋಡಿಕೊಂಡು ಒಂದೊಂದು ಸತಿ ಅದನ್ನು ಒಂದೊಂದು ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀವಿ. ಈ ಎರಡೂ ಕಡೆಯೂ ಇದೇ ಥರ ಇದೆ ನೋಡಿ. ಒಂದು ಕಡೆ ಏನು ಮಾಡಿದ್ದೀವಿ ಅಂದರೆ ಇಲ್ಲಿ ನೋಡಿ, ನಮಗೆ ಇದು ತಗಡು ಶೀಟ್ ಹಾಕಿದ್ದೀವಿ. ಒಂದು ತಗಡು ಇಲ್ಲಿ ನೋಡಿ ತಿಂದು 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 ನೆಕ್ಕಿ ಇದರಲ್ಲಿ ಈ ತಗಡು ಸವಿಯೋ ಚಾನ್ಸ್ ಬರುತ್ತೆ. ಅದರಿಂದ ಏನು ಮಾಡಿದೆ, ನೆಕ್ಸ್ಟು ಇದು ಸವಿತಲ್ಲ ಅಂದ್ಬಿಟ್ಟು ಈ ಫೈಬರ್ನ ಹಾಕಿದ್ದೀವಿ ತಿರ್ಗಾ ಇದಕ್ಕೂ ಫೈಬರ್ ಶೀಟ್ನ. ಫೈಬರ್ ಶೀಟಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಯಾವ ತೊಂದರೆನೂ ಬರೋಲ್ಲ, ಏನೂ ಇರಲ್ಲ. ಕ್ಲೀನ್ ಮಾಡೋಕ್ಕೂ ತುಂಬ ಈಸಿ. ನೀವು ಆದಷ್ಟು ಫೈಬರ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಫೈಬರ್ ಸಿಗದೆ ಹೋದರೆ ಏನು ಮಾಡೋಕ್ಕಾಗಲ್ಲ, ತಗಡನ್ನೇ ನಿಮ್ಮ ಇಷ್ಟ, ನೀವು ಯೂಸ್ ಮಾಡ್ಬೋದು. ನಾವು ಮಾಡಿರೋದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ, ಯಾಕಂದರೆ ಒಬ್ಬರಿಗೆ ಕೊಟ್ಟರೆ ನಾವು ಕೊಡೋ ಮಾಹಿತಿ ಒಳ್ಳೆಯದಾಗಿರಬೇಕು. ಈ ಕೆಲಸ ಏನು ಅಂದರೆ, ಈ ಶೆಡ್ ನಿರ್ಮಾಣ ಮಾಡೋಕ್ಕೆ ನಾನು ಒಬ್ಬ ಕಾರ್ಪೆಂಟ್ರ್ ಆಗಿರೋದ್ರಿಂದ ನನಗೆ ಒಂದು ಸ್ವಲ್ಪ ಮೈಂಡಲ್ಲಿ ಈ ಥರನೇ ಕೆಲಸ ಮಾಡಬೇಕು ಅನ್ನೋ ಇದು ಐಡಿಯಾ ಇತ್ತು. ಆ ಐಡಿಯಾದ ಉದ್ದೇಶದಲ್ಲಿ ಏನು ಮಾಡಿದೆ, ನಮ್ಮವರೇ ನಮ್ಮ ರಿಲೇಷನ್ಸಲ್ಲಿ ಕೆಲಸಗಾರ ಇರೋದ್ರಿಂದ ಅವ್ರನ್ನ ಕರ್ಕೊಂಬಂದು ನಾನು ಜೊತೇಲಿ ಅವ್ರ ಜೊತೆ ನಿಂತ್ಕೊಂಡು ಈ ಶೆಡ್ನ ಈ ಮಟ್ಟಕ್ಕೆ ನಿರ್ಮಾಣ ಮಾಡಿದ್ದೀನಿ ಸರ್. ಸರ್, ಫೈಬರ್ ಬ್ಯಾಟು ಅಂದರೆ ನಾವು ಮರನೇ ಹಾಕಬೇಕು ಅಂತ ಉದ್ದೇಶದಲ್ಲಿದ್ದು ಒಂದು ಸುಮಾರು ಕಡೆ ಹೋಗಿ ನೋಡಿದೆ ಶೆಡ್ಗಳನ್ನ. ಸುಮಾರು ಕಡೆ ಮರದಲ್ಲಿ ನನಗೆ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಇವಾಗ ಮರದಲ್ಲಿ ತಿರ್ಗಾ ನಾವು ಕೆಲಸ ಮಾಡೋದು, ಮರನೂ ಹಾಕಿ ನಾವು ಕೆಲಸ ಮಾಡೋದ್ರಿಂದ ಇದು ಯಾಕೋ ಡಬ್ಬಲ್ ಕೆಲಸ ಅಂದಂಗೆ ಆಯಿತು. ಒಂದೆರಡು ಕಡೆ ನೋಡಿದಾಗ ಫೈಬರು ತುಂಬ ಚೆನ್ನಾಗಿ ಕಾಣ್ತು. ಫೈಬರ್ ಬಾಳಿಕೆ ಎಲ್ಲ ವಿಚಾರಿಸಿದ್ದೆ, ತುಂಬ ಚೆನ್ನಾಗಿ ಬಾಳಿಕೆ ಬರ್ತದೆ. ಸುಮಾರು ಶೆಡ್ಗಳು ಹೋಗಿ ನೋಡಿದಾಗ ಈ ಫೈಬರ್ ತುಂಬ ಚೆನ್ನಾಗಿ ಕಾಣ್ತು. ನಾವು ಫೈಬರ್ ಬಗ್ಗೆ ವಿಚಾರಿಸಿ ಫೈಬರ್ನ ಇದನ್ನು ತರಿಸ್ದೋ. ಫೈಬರ್ನ ತರಿಸಿದಾಗ ಫೈಬರಿಂದ ಯಾವ ತೊಂದರೆನೂ ಇಲ್ಲ. ಇದು ಏನು ಅಂದರೆ ನೀರಿಗೂ ಏನಾಗಲ್ಲ, ಬಿಸಿಲಿಗೂ ಏನಾಗಲ್ಲ, ಕುರಿಗಳು ನಿಲ್ಲಕ್ಕೂ ಸ್ಟ್ರೆಂತ್ ಇದೆ. ಈ ಇದನ್ನು ಮ್ಯಾಟ್ನ ಬಂದು ತುಂಬ ಈಸಿಯಾಗಿ ಕೂರಿಸ್ಬೋದು. ಎಂಥವರು ಕೆಲಸ ಗೊತ್ತಿಲ್ಲದೆ ಇರೋರು ಸಹ ಸಿಂಪಲಾಗಿ ಕೂರಿಸ್ಕೊಂಡು ಕೂರಿಸ್ಕೊಂಡು ಹೋಗ್ಬೋದು. ಇದು ಕೆಲಸ ಮಾಡೋದ್ರಿಂದ ತುಂಬ ಈಸಿಯಾಗಿದೆ ನೋಡಿ. ನಿಮ್ಮ ಎದುರಿಗೆ ಇದನ್ನು ಮ್ಯಾಟ್ನ ಬಿಚ್ಚಿ ತೋರಿಸ್ತೀನಿ, ಅದರ ಸ್ಟ್ರೆಂತನ್ನು ತೋರಿಸ್ತೀನಿ ನೋಡಿ.
ಮ್ಯಾಟ್ ಬಿಚ್ಚೋದು ತುಂಬ ಈಸಿ, ನಿಮಗೆ ಕೂರ್ಸೋದು ತುಂಬ ಈಸಿ. ನೋಡಿ, ಇಷ್ಟೇ. ಇದನ್ನು ತೆಕ್ಕೊಂಡು ಆಚೆ ತೆಕ್ಕೊಂಡು ಹಿಂಗೆ ಬರುತ್ತೆ ನೋಡಿ. ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಪಿಚ್ಕೆ ಎಲ್ಲ ಸ್ಟಾಕ್ ಆಗಿದೆ ನೋಡಿ. ಫೈಬರ್ ಸ್ಟ್ರೆಂತ್ ನೋಡಿ, ಇಲ್ಲಿ ಈ ಸ್ಟ್ರೆಂತ್ ಬಂದು ಎಲ್ಲದಕ್ಕೂ ಡಬಲ್ ಸ್ಟ್ರೆಂತ್ ಕೊಟ್ಟಿದ್ದಾನೆ, ಸಿಂಗಲ್ ಸ್ಟ್ರೆಂತ್ ಕೊಟ್ಟಿಲ್ಲ. ಈ ಡಬಲ್ ಸ್ಟ್ರೆಂತ್ ಇರೋದ್ರಿಂದ ಎಲ್ಲ ಕಡೆ ಗ್ರಿಪ್ಪು ಚೆನ್ನಾಗಿದೆ, ತುಂಬ ಅನುಕೂಲವಾಗಿದೆ ಗ್ರಿಪ್ಪು. ಯಾವುದೇ ಕಾರಣಕ್ಕೂ ಇದು ಮುರಿಯೋದು ಇಲ್ಲ, ಇದು ಮಾಡೋದು ಇಲ್ಲ. ನೋಡಿ, ಹಾಕ್ಕೊಂಡು ತುಳಿರಿ ನೀವು. ನಾವೇ ಇದ್ರ ಮೇಲೆ ಓಡಾಡ್ತಾ ಇದ್ದೀವಲ್ಲ, ಒಂದು ಬೈಕು ಓಡಾಡಿಸ್ಬೋದು ಅಂದರೆ ಇಷ್ಟು ಸ್ಟ್ರೆಂತ್ ಅವ್ನು ಕೊಡಲೇಬೇಕು ಇದಕ್ಕೆ. ಆ ರೀತಿ ಇದರಲ್ಲಿ ಬಂದ್ಬಿಟ್ಟು ಒಂದು ಸುಮಾರು ಕಲರ್ಗಳಿದ್ದಾವೆ. ಯೆಲ್ಲೋ ಕಲರ್ ಇದೆ, ರೆಡ್ ಇದೆ, ಬ್ಲೂ ಇದೆ, ಗ್ರೀನ್ ಇದೆ. ನಾವು ರೆಡ್ಡು ಮತ್ತು ಗ್ರೀನ್ ಹಾಕಿದ್ದೀವಿ. ನಾವು 5 ಅಡಿ ಜಾಗ ಇದು ಯಾಕೆ ಬಿಟ್ಟಿದ್ದೀವಿ ಅಂದರೆ, ಈ ಕುರಿಗಳಿಗೆ ಮೇವು ತರೋಕ್ಕೆ, ಕುರಿಗಳನ್ನ ಈ ಕಡೆ ಬಿಟ್ಕೊಂಡು ಕೆಳಗಡೆ ಇಳಿಸೋದಕ್ಕೆ, ಆಮೇಲೆ ನೋಡಿ ಜಾಗ ವೇಸ್ಟ್ ಆಗ್ದಂಗೆ ಇದು ನಮ್ಮ ಸಾಮಗ್ರಿಗಳು ಏನಿದೆ ಇಲ್ಲಿ ಕಟ್ಕೊಳ್ಳೋಕ್ಕೆ. ಆಮೇಲೆ ಈ ತೋಟ ಪ್ಲಸ್ ಮನೆ ಅಲ್ಲಿರೋದ್ರಿಂದ ನಾವು ಇಲ್ಲಿಂದನೇ ಮನೇನ ನೋಡ್ಬೋದು. ಕುರಿಗಳನ್ನ ತೊಳಿಲಿಕ್ಕೆ ಸಮಸ್ಯೆ ಆದಾಗ ಈ ಮುಂದೆ ಬಂದು ನಾವು ಕುರಿಗಳನ್ನ ನಿಲ್ಲಿಸಿ ಇಲ್ಲೇ ಪ್ರೆಷರ್ ವಾಶ್ ಮೇಲೆ ತಗೊಂಡು ಪೈಪ್ನ ಇಲ್ಲೇ ಕುರಿಗಳನ್ನ ತೊಳೆದು ಬಿಡ್ತೀವಿ ನಾವು. ಸರ್, ನಾವು 2 ಟೈಮ್ಗೆ ಕೈ ತಿಂಡಿ ಅಂತ ಕೊಡ್ತೀವಿ. ಆ ಕೈ ತಿಂಡಿಲಿ ನಾವು 4 ಥರ ಮಿಕ್ಸ್ ಮಾಡ್ಕೋತೀವಿ. 4 ಥರ ಅಂದರೆ ಒಂದು ಮೆಕ್ಕೆಜೋಳ, ಒಂದು ಗಾಣದ ಹಿಂಡಿ, ಆಮೇಲೆ ಪಾಲಿಸ್ ತೌಡು, ಆಮೇಲೆ ಇನ್ನೊಂದು ಏನು ಅಂದರೆ ನಾವು ಉರುಳಿ ಹಾಕ್ತೀವಿ. ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಶೇಖರಣೆ ಮಾಡ್ತೀವಿ ನಾವು. ಎಲ್ಲ ಕುರಿಗಳಿಗೂ ಆಗಂಗೆ ನಾವು ಒಂದು ಸತಿ ಮಾಡಿದ್ರೆ 15 ದಿವಸಕ್ಕೆ ಬರುತ್ತೆ ನಮಗೆ. ಅದನ್ನು ನಾವು 2 ಟೈಮ್ ಕೊಡ್ತೀವಿ. ಒಂದೊಂದು ಕುರಿಗೆ 150 ಗ್ರಾಮಷ್ಟು ಸೇರಂಗೆ ಅವಕ್ಕೆ ಹಾಕ್ತೀವಿ ಫೀಡ್ನ. ಫೀಡ್ ಹಾಕ್ದಾದ್ಮೇಲೆ ನೆಕ್ಸ್ಟು ನಮಗೆ ಶೈಲೇಜ್ ಇದೆ. ಬೆಳಿಗ್ಗೆ ಒಂದು ಟೈಮ್ ಶೈಲೇಜ್ ಕೊಡ್ತೀವಿ ಎಲ್ಲ ಕುರಿಗಳಿಗೂ ಶೈಲೇಜು. ಮಧ್ಯಾಹ್ನ ಬಂದು ನಾವು ಹಸಿ ಮೇವು ಕೊಡ್ತೀವಿ. ನಮ್ಮ ಹತ್ರ ಬೇಲಿ ಮೆಂತ್ಯ ಇದೆ, ಗಿಣಿ ಹುಲ್ಲಿದೆ, ಮೆಕ್ಕೆಜೋಳ ಇದೆ. ಇವನ್ನು ತಂದು ನಾವು ಒಂದೊಂದು ದಿವಸ ಒಂದೊಂದು ಮೇವು ಕೊಡ್ತೀವಿ. ಒಂದೇ ದಿವಸ ಎಲ್ಲ ಮೇವು ಕೊಡಲ್ಲ. ಇವತ್ತು ಗಿಣಿ ಹುಲ್ಲು ಕೊಟ್ಟರೆ ನಾಳೆ ಮೆಕ್ಕೆಜೋಳ ಕೊಡೋದು, ಮೆಕ್ಕೆಜೋಳ ನಾಳೆ ಕೊಟ್ಟರೆ ಆಮೇಲೆ ಬೇಲಿ ಮೆಂತ್ಯ ಕೊಡೋದು. ಈ ಥರ ನಾವು ಮೇವುಗಳನ್ನ ಕೊಟ್ಕೊಂಬರ್ತೀವಿ. ರಾತ್ರಿ ಹೊತ್ತು ಒಣ ಮೇವು ಕೊಡ್ತೀವಿ. ಒಣ ಮೇವು ಯಾಕೆ ಕೊಡ್ತೀವಿ ಅಂದರೆ ರಾತ್ರಿ ಹೊತ್ತಲ್ಲಿ ಚೆನ್ನಾಗಿ ನೀರು ಕುಡ್ದು ಆರೋಗ್ಯವಾಗಿರ್ತವೆ ಇದರಿಂದ ಒಣಮೇವು ಕೊಡ್ತೀವಿ. ಒಣ ಹುಲ್ಲು ಚೆನ್ನಾಗಿ ತಿನ್ನುತ್ತೆ, ರಾಗಿ ಹುಲ್ಲು. ಹುಳ್ಳಿ ಒಟ್ಟು ಇದೆ ಸರ್. ಹುಳಿ ಒಟ್ಟು ನಾವು ಯಾವಾಗಲೂ ಕೊಡೋಕ್ಕಾಗಲ್ಲ. ಸ್ಟಾಕ್ ನಮ್ಮ ಹತ್ರ ನೋಡ್ತೀವಿ, ಒಂದು 6 ತಿಂಗ್ಳಿಗೆ ಬರುತ್ತಾ, ಒಂದು ವರ್ಷಕ್ಕೆ ಬರುತ್ತಾ ಅಂತ ಸ್ಟಾಕ್ ಮಾಡೋದ ಹುರುಳಿ ಒಟ್ಟು ಕೊಡ್ತಾ ಇರ್ತೀವಿ ಸರ್. ಹುರುಳಿ ಒಟ್ಟು ಇವಾಗ ಸ್ಟಾಕ್ ಇದೆ, ಈಗ ಕೊಡ್ತೀವಿ. ಒಂದೊಂದು ಸಮಯದಲ್ಲಿ ಇರಲ್ಲ, ಇಲ್ಲದೇ ಇದ್ದಾಗ ಇಲ್ಲ ಸರ್. ಟಬ್ಬುಗಳು ಮಡಗಿದ್ದೀವಿ, ಒಂದೊಂದಕ್ಕೂ ಒಂದೊಂದು ಟಬ್ಬು. ಆ ಟಬ್ಬು ಏನು ಮಾಡ್ತೀವಿ ಅಂದರೆ ಬೆಳಿಗ್ಗೆ ಬಂದಿದ ತಕ್ಷಣ ನೀಟಾಗಿ ತೊಳೆದು ಅದರಲ್ಲಿ ನಾವು ನೀರು ತುಂಬಿಸ್ತೀವಿ. ನೀರು ತುಂಬಿಸಿ ಅದಕ್ಕೆ ಎಲ್ಲವಕ್ಕೂ ನೀರು ಕೊಡ್ತೀವಿ. ತಿರ್ಗಾ ಮಧ್ಯಾಹ್ನ ಒಂದು ಸತಿ ಚೆಕ್ ಮಾಡ್ತೀವಿ, ನೀರು ಖಾಲಿಯಾಗಿದ್ದರೆ ತಿರ್ಗಾ ಅದನ್ನು ತೊಳೆದು ತಿರ್ಗಾ ನೀರು ಕೊಡ್ತೀವಿ. ಮರಿಗಳನ್ನ ಬಂದು ಈ ಬಾಗಲಕೋಟೆ ಹೋಗ್ತೀವಿ, ಅಮೀನ್ಗಡ ಹೋಗುತ್ತೀವಿ, ಕುಂಕುಂಪಲ್ಲಿ ಹೋಗ್ತೀವಿ. ಅಲ್ಲಿ ನಾವು 6 ತಿಂಗಳ ಮರಿನ ಹುಡುಕ್ತೀವಿ. ಅಲ್ಲಿ ಮರಿಗಳನ್ನ ಹುಡುಕ್ಬೇಕಾದ್ರೆ ನಾವು ಒಳ್ಳೆ ಆರೋಗ್ಯವಂತ ಕುರಿಗಳನ್ನ ನೋಡ್ತೀವಿ. ಅದನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಲೆಂತ್ ಎಷ್ಟಿದೆ, ಮುಖ ಲಕ್ಷಣ ಹೆಂಗಿದೆ, ಇವನ್ನ ನೋಡಿ ನಾವು ಕುರಿಗಳನ್ನ ಪರ್ಚೇಸ್ ಮಾಡ್ತೀವಿ. ಎಲ್ಲ ತಂದಿದ್ದು ನಾವು ಪಾಸ್ ಆಯಿತು ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಎರಡು ಇದಾಗುತ್ತೆ. ಅದನ್ನು ನಾವು ಸರಿಪಡಿಸ್ಕೊಳ್ಳೋದನ್ನ ನಾವು ಡಾಕ್ಟ್ರ್ ಮುಖಾಂತರ ನಾವು ಸರಿಪಡಿಸ್ಕೋತೀವಿ. ಸರ್, ಇಲ್ಲಿ ನಾವು ಪಾರ್ಟೇಷನ್ ಯಾಕೆ ಮಾಡಿದ್ದೀವಿ ಅಂದರೆ, ಒಂದೊಂದು ಪಾರ್ಟೇಷನು ಒಂದೊಂದು ಇವಾಗ ಟಗರುಗಳು, ಈ ಟಗರುಗಳನ್ನೇ ಒಂದು ಬ್ಯಾಚು, ಈ ಕೆಂಗುರಿಗಳನ್ನೇ ಒಂದು ಬ್ಯಾಚು, ಆಮೇಲೆ ಸಣ್ಣ ಕುರಿಗಳೇ ಒಂದು ಬ್ಯಾಚು, ಆಮೇಲೆ ಈ ಕಡೆ ಬಂದ್ಬಿಟ್ಟು ನಾವು ಬ್ರೀಡಿಂಗ್ ಮಾಡೋದ್ರಿಂದ ಹೆಣ್ಣು ಕುರಿಗಳನ್ನ ಒಂದು ಮರಿ ಹಾಕೋಂಥ ಕುರಿಗಳನ್ನ ಒಂದು ಸೈಡ್ ಮಾಡಿದ್ದೀವಿ. ಆಮೇಲೆ ಇದು ಕ್ರಾಸಿಂಗ್ ಮಾಡೋಂಥ ಕುರಿಗಳನ್ನ ಒಂದು ಕಡೆ ಬಿಟ್ಟಿದ್ದೀವಿ. ಈ ಕ್ರಾಸಿಂಗ್ ಆದಮೇಲೆ ತೆಗೆದು ಆ ಕಡೆ ಬಿಡ್ತೀವಿ. ತಿರ್ಗಾ ಕ್ರಾಸ್ ಆಗಬೇಕಾಗಿರೋದನ್ನ ತಿರುಗಿ ಇದಕ್ಕೆ ಹಾಕ್ತಾ ಇರ್ತೀವಿ ಕುರಿಗಳನ್ನ. ಇದು ನಾರಿ ಸುವರ್ಣ ಕುರಿ ಟಗರಿದು, ಇದು ಬೀಜಕ್ಕೆ ಅಂತಲೇ ಇಟ್ಟಿದ್ದೀವಿ ನಾವು. ಇದು ಬೀಜದ ಕುರಿ. ಇದು ಇದರಿಂದ ಕ್ರಾಸ್ ಮಾಡೋದ್ರಿಂದ ಒಳ್ಳೆ ಉತ್ತಮವಾದ ಮರಿಗಳು ಬೀಳೋದ್ರಿಂದ ನಮಗೆ ಈ ಕುರಿ, ಈ ಟಗರನ್ನ ಮಡಗಿದ್ದೀವಿ ನಾವು. ನಾರಿ ಸುವರ್ಣಗೆ ಈ ಕುರಿಗೆ ಮಾತ್ರ ಎಕ್ಸ್ಟ್ರಾ ಒಂದು ಸ್ವಲ್ಪ ಫೀಡ್ ಕೊಡ್ತೀವಿ. ಎಕ್ಸ್ಟ್ರಾ ನಾವು ತಿಂಡಿಗಳನ್ನ, ಕೈ ತಿಂಡಿಗಳನ್ನ ಜಾಸ್ತಿ ಕೊಟ್ಟು ಇದನ್ನೇ ಒಂದು ಸ್ವಲ್ಪ ಸಪ್ರೇಟಾಗಿ ಇದು ಮಾಡ್ತೀವಿ. ಇದು ಯಾಕೆ ಅಂದರೆ ಇದು ಬ್ರೀಡಿಂಗ್ ಮಾಡೋ ಕುರಿ, ಇದು ಬಂದು ಕ್ರಾಸಿಂಗ್ ಅವಾಗವಾಗ ಮಾಡೋದ್ರಿಂದ ಇದನ್ನು ನಾವು ಚೆನ್ನಾಗಿ ಆರೋಗ್ಯವಾಗಿ ನೋಡಿಕೊಂಡ್ರೆ ಇದರಲ್ಲಿ ಬೀಳೋಂಥ ಮರಿಗಳು ತುಂಬ ಉತ್ತಮವಾಗಿ ಇರುತ್ತೆ. ಇದರಿಂದ ಇದನ್ನು ಮಾತ್ರ ನಾವು ಒಂದು ಸ್ವಲ್ಪ ಜಾಸ್ತಿ ಪೋಷಣೆ ಮಾಡ್ತಾಯಿದ್ದೀವಿ. ವ್ಯಾಕ್ಸಿನೇಷನ್ ಆಯಾ ಟೈಮ್ಗೆ ಯಾವ್ಯಾವ ವ್ಯಾಕ್ಸಿನೇಷನ್ ಮಾಡಬೇಕು, ET, SH, PPR ಎಲ್ಲ ಕರೆಕ್ಟ್ ಟೈಮ್ಗೆ ನಾವು ಡಾಕ್ಟ್ರನ್ನ ಹೋಗಿ ಕಂಡು ಅದೆಲ್ಲ ಬುಕ್ಕಲ್ಲಿ ನಾವು ಮೇಂಟೈನ್ ಮಾಡಿ ಬರೆಸಿ ಡಾಕ್ಟ್ರೇ ಬಂದು ಇಲ್ಲಿ ಎಲ್ಲದಕ್ಕೂ ವ್ಯಾಕ್ಸಿನೇಷನ್ ಮಾಡಿ ಹೋಯ್ತಾರೆ. ಅದರಿಂದ ನಮಗೆ ಯಾವ ಕುರಿನೂ ನೀವು ನೋಡಿ, ಒಂದು ಮಖ ನೋಡಿ ಅದರದ್ದು ಮೂಗಲ್ ಸೋರೋದು, ಈ ಉಚ್ಕೊಳ್ಳೋದು, ಇದು ಯಾವುದೂ ಇಲ್ಲ. ಯಾವ ಕುರಿಲೂ ಎಲ್ಲ ಆರೋಗ್ಯವಂತವಾಗಿ ಕುರಿಗಳು ಕಾಣ್ತಾ ಇದ್ದಾವೆ. ಯಾಕಂದರೆ ಕಾಲ ಕಾಲಕ್ಕೆ ಅದಕ್ಕೆ ಏನೇನು ಮಾಡಬೇಕು ಎಲ್ಲ ನಾವು ಮಾಡ್ತಾಯಿರ್ತೀವಿ. ಆಮೇಲೆ ಡಿವಾರ್ಮಿಂಗು ಅದಕ್ಕೆ ವರ್ಷದಲ್ಲಿ 4 ಸತಿ ನಾವು ಮಾಡಿಬಿಡ್ತೀವಿ. 2 ತಿಂಗಳಿಗೆ ಒಂದು ಸತಿ ಡಿವಾರ್ಮಿಂಗ್ ಮಾಡ್ತಾಯಿರ್ತೀವಿ. ಸರ್, ಇದು ಕುರಿ ಸಾಕಾಣಿಕೆ ಉದ್ಯಮ ಬಂದು ಒಳ್ಳೆಯ ಉದ್ಯಮ. ಇದು ಕುರಿ ಸಾಕಾಣಿಕೆ ಒಂದು ನಾವು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಕುರೀಲಿ ಒಳ್ಳೆಯ ಆದಾಯ ಇದೆ. ಈ ಆದಾಯಕ್ಕಾಗಿ ನಾವು ಒಂದು ಬ್ಯಾಚ್ ಸಾಕಿದೋ, ಒಂದು ಬ್ಯಾಚಲ್ಲಿ ಕೆಲವರು ಕುರಿ ಸಾಕೋದು ಬಿಡೋ, ಅದೇನು ಯಾವ ದೊಡ್ಡದಲ್ಲ ಅಂತ ಮಾತಾಡ್ತಾರೆ. ಅದಲ್ಲ, ಕುರೀಲಿ ಬಂದ್ಬಿಟ್ಟು ಹೇಗೆ ಸಾಕಬೇಕು, ಟೈಮಿಂಗ್ಸ್ ಹೆಂಗೆ ಅದರದ್ದು ಎಲ್ಲ ತಿಳ್ಕೊಬೇಕು. ನಾವು ಟೈಮಿಂಗ್ಸ್ ಅಂದರೆ ಬೆಳಿಗ್ಗೆ ಬರ್ತೀವಿ, ಬೆಳಿಗ್ಗೆ ಬಂದು ಅದೇನಿದೆ ಫೀಡ್ಸು ಎಲ್ಲ ಹಾಕ್ತೀವಿ, ಹುಲ್ಲು ಹಾಕ್ತೀವಿ. ಹುಲ್ಲು ಹಾಕಿದ ತಕ್ಷಣ ಒಂದು ಸ್ವಲ್ಪ ಟಿಫನೆಲ್ಲ ಮಾಡಿಕೊಂಡು, ಟಿಫನ್ ಮಾಡ್ದಾದ್ಮೇಲೆ ಮಧ್ಯಾಹ್ನ ಕರೆಕ್ಟಾಗಿ ನಾವು 2 ಗಂಟೆಗೆ ಅದಕ್ಕೆ ಮೇವು ಕೊಡ್ತೀವಿ. ಮೇವು 2 ಗಂಟೆಗೆ ನಾವು ಟಿಫನ್ ಮಾಡಿದ ತಕ್ಷಣ ನಾವೇನು ಇಲ್ಲಿ ಸುಮ್ಮನೆ ಕೂರಲ್ಲ, ತಿರ್ಗಾ ಅಲ್ಲಿ ಹುಲ್ಲು ಕಟ್ ಮಾಡೋದಕ್ಕೆ ಮೇವು ತರೋದಕ್ಕೆ ಹೋಗ್ತೀವಿ. ಮೇವು ತಂದು ಸ್ಟಾಕ್ ಮಾಡೋಕ್ಕೆ ಹಸಿ ಮೇವನ್ನ, ಒಣಮೇವಂತೂ ನಮ್ಮ ಹತ್ರ ಇದ್ದೇ ಇರುತ್ತೆ. ಹಸಿ ಮೇವು ಸ್ಟಾಕ್ ಮಾಡಿ ಇವಾಗ ಇವತ್ತು ತಂದಿದ್ದ ಮೇವನ್ನ ಇವತ್ತೇ ನಾವು ಹಾಕಲ್ಲ ಹಸಿ ಮೇವು, ಅದನ್ನು ನಾವು ಒಂದು ದಿವಸ ಡ್ರೈ ಮಾಡ್ಕೋತೀವಿ. ಒಂದು ದಿವಸ ಆದಮೇಲೆ ಇವತ್ತಿನ ಮೇವನ್ನ ನಾಳೆ ಹಾಕ್ತೀವಿ ನಾವು. ಆ ಥರ ಹಾಕೋದ್ರಿಂದ ಕುರಿಗೆ ಯಾವ ತೊಂದರೆನೂ ಆಯ್ತಾಯಿಲ್ಲ ನಮಗೆ. ಇದರಿಂದ ಒಳ್ಳೆ ನಮಗೆ ಉತ್ತಮ ಇದು ಕಾಣ್ತಾಯಿದೆ. ಇದೇನು ಮಾಡಬೇಕು ಅಂದರೆ, ಕುರಿ ಪಿಚ್ಕೆ ನಾವು ತೆಗೆಯೋ ಅವಶ್ಯಕತೆ ಇಲ್ಲ. 3 ತಿಂಗಳಿಗೆ ಒಂದು ಸತಿ ನಾವು ಈ ಪಿಚ್ಕೆಗಳನ್ನ ನೀಟಾಗಿ ಎಳೆಸ್ಬಿಡ್ತೀವಿ ಲೇಬರ್ ಕೈಲಿ.
ಎಲ್ಲ ಪಿಚ್ಕೆ ಎಲ್ಲ ಸ್ಟಾಕ್ ಆಗಿರೋದ್ರಿಂದ ಯಾವ ಗಲೀಜು ಇಲ್ಲ. ಮ್ಯಾಟ್ಗಳನ್ನ ನೋಡಿ, ನೀವೇ ನೋಡ್ತಾ ಇದ್ದೀರಾ ಮ್ಯಾಟೆಲ್ಲ ಎಷ್ಟು ನೀಟಾಗಿದೆ ಅಂತ. ಅದೇ ನೀವು ಅಲ್ಲಿಗೆ ಸಿಸ್ಟಮಲ್ಲಿ ಮಾಡಿದ್ರೆ ಅಲ್ಲಿಗೆ ಮೇಲೆ ಕೂತಿರ್ತದೆ, ನಾವು ಒಂದು ಸ್ವಲ್ಪ ಗುಡಿಸ್ಕೊಳ್ಳೋದು ಇದು ಬರುತ್ತೆ. ಇದು ಗುಡಿಸೋದು ಏನು ಇರಬಾರ್ದು ಅಂತಲೇ ನಾವು ಈ ಸಿಸ್ಟಮಲ್ಲಿ ಮಾಡಿದ್ದೀವಿ.